ಹಲೋ ಫ್ರೆಂಡ್ಸ್ ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್ ನಾನು ನಿಮ್ಮ ರಾಕ್ರೋಹಿ ನೀವು ನೋಡ್ತಿದ್ದೀರಾ ರಾಕ್ರೋಹಿ ಅಬೌಟ್ ಆಲ್ ಇನ್ಫಾ ಅಫಿಷಿಯಲ್ ಯೂಟ್ಯೂಬ್ ಚಾನಲ್ ಯಾರು ಫಸ್ಟ್ ಟೈಮ್ ನನ್ನ ವಿಡಿಯೋಸ್ ನೋಡಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೆಯೇ ಪಕ್ಕದಲ್ಲೇ ಇರ್ತಕ್ಕಂಥ ಬೆಲ್ಲೈಕನ್ನ ಆನ್ ಮಾಡ್ಕೊಳ್ಳಿ ಫ್ರೆಂಡ್ಸ್ ಈ ಒಂದು ಬೆಲ್ಲೈಕನ್ನ ಆನ್ ಮಾಡ್ಕೊಳೋದ್ರಿಂದ ನನ್ನ ಮುಂದಿನ ವೀಡಿಯೋಸ್ಗಳ ಅಪ್ಡೇಟ್ಗಳು ಹಾಗೆ ನೋಟಿಫಿಕೇಷನ್ಗಳು ನಿಮಗೂ ಸಹ ಬರ್ತವೆ ಫ್ರೆಂಡ್ಸ್ ಎಲ್ಲರೂ ಕೂಡ ನೋಡಿರ್ತೀರ ತಮ್ಮನೇ ಇಲ್ಲಲ್ಲಿ ಹಾಗೆಯೇ ಬ್ಯಾಕ್ ಕೂಡ ನಾನು ಫೋಟೋಗಳನ್ನ ಹಾಕಿದ್ದೀನಿ ಈ ಥರ ಫೋಟೋ ಎಡಿಟಿಂಗ್ನ ಹೇಗೆ ಮಾಡೋದು ಅಂತ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ಫ್ರೆಂಡ್ಸ್ ದೀಪಿಕಾ ದಾಸ್ ಕನ್ನಡ ಇಂಡಸ್ಟ್ರಿಯ ಆ್ಯಕ್ಟರ್ ಹಾಗೆಯೇ ಹೀರೋಯಿನ್ ಕೂಡ ಹೌದು ಇವ್ರ ಬಗ್ಗೆ ಹೇಳ್ಬೇಕು ಅಂದ್ರೆ ನಾಗಿನಿ ಸೀರಿಯಲ್ನ ಎಲ್ಲರೂ ಕೂಡ ನೋಡಿರ್ತೀರಾ ಫ್ರೆಂಡ್ಸ್ ಈ ನಾಗಿನಿ ಸೀರಿಯಲ್ನ ಹೀರೋಯಿನ್ ಬಂದ್ಬಿಟ್ಟು ದೀಪಿಕಾ ದಾಸ್ ಅವರು ಹಾಗೆಯೇ ಇವರು ಬಿಗ್ ಬಾಸಲ್ಲಿದ್ದರು ಡ್ಯಾನ್ಸ್ ಕರ್ನಾಟಕ ಡ್ಯಾನ್ಸ್ ಶೋನಲ್ಲಿ ಕೂಡ ಇವ್ರನ್ನ ನೋಡಿರ್ತೀರಾ ಫ್ರೆಂಡ್ಸ್ ಹಾಗೆಯೇ ಸೋಷಿಯಲ್ ಮೀಡ್ಯಾದಲ್ಲಂತೂ ತುಂಬಾ ನೋಡಿರ್ತೀರಾ ಫ್ರೆಂಡ್ಸ್ ಇವರ ಒಂದು ಫೋಟೋಸ್ನ ಈ ವಿಡಿಯೋದಲ್ಲಿ ನಾನು ದೀಪಿಕಾ ದಾಸ್ ಜೊತೆ ಇರೋ ಥರ ಫೋಟೋ ಎಡಿಟಿಂಗ್ ಹೇಗೆ ಮಾಡೋದು ಅಂತ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ಫ್ರೆಂಡ್ಸ್ ಬನ್ನಿ ಫ್ರೆಂಡ್ಸ್ ಆಗಿದೆ ಇವತ್ತಿನ ವಿಡಿಯೋನ ಶುರು ಮಾಡೋಣ ರಾಕ್ ಅವರು ಫೋಟೋ ಎಡಿಟಿಂಗ್ನ ತುಂಬಾ ಚೆನ್ನಾಗಿ ಹೇಳ್ಕೊಟ್ಟಿದ್ದಾರೆ ಅಂತ ಹೆಂಗೆ ಬೇಕು ಹಂಗೆ ಫೋಟೋನ ಎಡಿಟಿಂಗ್ ಮಾಡ್ಕೊಂಬಿಡಿ ಫ್ರೆಂಡ್ಸ್ ತುಂಬಾ ಸಿಂಪಲ್ ಆಗಿ ಮಾಡ್ಕೊಳ್ಳಿ ಯಾವುದೇ ಥರ ಕೆಟ್ಟ ಒಂದು ಕೆಟ್ಟ ಉದ್ದೇಶಕ್ಕೆ ಈ ಒಂದು ಫೋಟೋ ಎಡಿಟಿಂಗ್ನ ಉಪಯೋಗಿಸ್ಕೊಂಬಿಡಿ ಫ್ರೆಂಡ್ಸ್ ಇದು ಒಂದು ಒಳ್ಳೆಯ ಉದ್ದೇಶಕ್ಕೋಸ್ಕರ ಫೋಟೋ ಎಡಿಟಿನ್ನಾಗ ಹೇಳ್ಸ್ ಹೇಳ್ಕೊಡ್ತಾ ಇದೀನಿ ಫ್ರೆಂಡ್ಸ್ ಈ ಒಂದು ಫೋಟೋ ಎಡಿಟಿಂಗ್ ಮುಖಾಂತರ ನೀವು ನೀವು ಫೋಟೋ ಫ್ರೇಮ್ಸ್ ಕೂಡ ನಿಮ್ಮ ಮನೆಯಲ್ಲಿ ನಿಮ್ಮ ಹೀರೋಯಿನ್ಸ್ ಜೊತೆ ಇರೋ ಥರ ನಿಮ್ಮ ಹೀರೋಸ್ ಜೊತೆ ಇರೋ ಥರ ಫೋಟೋಗಳನ್ನ ಎಡಿಟ್ ಮಾಡ್ಕೊಂಡು ನಿಮ್ಮ ಫ್ರೇಮ್ ಮಾಡಿಸ್ಕೊಂಡು ನೀವು ಮೊಬೈಲ್ ವಾಲ್ಪೇಪರ್ ಸಹ ಯೂಸ್ ಮಾಡ್ಕೊಬೋದು ಹಾಗೆಯೇ ನಿಮ್ಮ ಒಂದು ಮನೆಯಲ್ಲಿ ವಾಲ್ಗೆ ಬೇಕಾದ್ರೂ ಫ್ರೇಮ್ಗಳನ್ನ ಹಾಕಿಸ್ಕೊಂಡು ಮಡಿಕ್ಕೊಬೋದು ಫ್ರೆಂಡ್ಸ್ ತುಂಬಾ ಚೆನ್ನಾಗಿರ್ತವೆ ಎಲ್ಲರೂ ಕೂಡ ನೋಡಿರ್ತೀರಾ ಯಾರ್ಯಾರ ನಮ್ಮ ಯೂಟ್ಯೂಬರ್ಸ್ ಆಗಿರ್ಬೋದು ಹಾಗೆ ತುಂಬಾ ಫ್ಯಾನ್ಸ್ ಆಗಿರ್ಬೋದು ಎಲ್ಲರೂ ಕೂಡ ಫೋಟೋನ ಅವ್ರ ಜೊತೆ ಹೋಗ್ಬಿಟ್ಟು ತೆಗೆಸ್ಕೊಂಡು ಫ್ರೇಮ್ ಆಗಿಸ್ಕೊಂಡು ಮಡಿಕೊಂಡಿರ್ತವೆ ಫ್ರೆಂಡ್ಸ್ ಆದರೆ ನಾನು ಅವರ ಒಂದು ಜೊತೆಗೆ ಹೋಗ್ಬಿಟ್ಟು ನಾವು ಫೋಟೋಗಳ್ನ ತೆಗೆಸ್ಕೊಳಕ್ಕಾಗಲ್ಲ ಫ್ರೆಂಡ್ಸ್ ಅದಕ್ಕೋಸ್ಕರ ನಾವು ಆ ರೀತಿ ಹೇಗೆ ಎಡಿಟ್ ಮಾಡ್ಕೊಳ್ಳೋದು ಅಂತ ಈ ನಾನು ನಿಮಗೆ ಇದ್ದೀನಿ ಫ್ರೆಂಡ್ಸ್ ಅದರಿಂದ ದಯವಿಟ್ಟು ಈ ಒಂದು ಫೋಟೋ ಎಡಿಟಿಂಗ್ಗಳನ್ನ ಕೆಟ್ಟ ಉದ್ದೇಶಕ್ಕೆ ಬಳಸ್ಕೊಬೇಡಿ ಫ್ರೆಂಡ್ಸ್ ದಯವಿಟ್ಟು ಒಳ್ಳೆಯ ಉದ್ದೇಶಕ್ಕೆ ಬಳಸ್ಕೊಳ್ಳಿ ಫ್ರೆಂಡ್ಸ್ ಬನ್ನಿ ಫ್ರೆಂಡ್ಸ್ ಆಗಿದೆ ಇವತ್ತ ಶುರು ಮಾಡೋಣ ಸ್ವಲ್ಪ ಜಾಸ್ತಿ ಕುಯ್ದೆ ಅನ್ಸಿದ್ರೆ ದಯವಿಟ್ಟು ಬೇಜಾರ್ ಮಾಡ್ಕೊಂಬೇಡಿ ಫ್ರೆಂಡ್ಸ್ ಹೀರೋ ಫ್ಯಾಕ್ಟ್ನ ನ ಹೇಳಿದ್ದು ಹಾಗೆ ಕಮೆಂಟ್ ಬಾಕ್ಸ್ ಅಲ್ಲಿ ನಮ್ಮ ಫ್ರೆ ಯಾರೋ ಕಮೆಂಟ್ ಕೂಡ ಮಾಡಿದ್ರು ಹೀರೋಗಳ ಜೊತೆ ಅಷ್ಟೇನ ನೀವು ಫೋಟೋ ಶೂಟ್ ಮಾಡೋದು ಹೀರೋ ಇಷ್ಟ ಜೊತೆ ಅಂತ ಅವರಿಗೋಸ್ಕರನೇ ವೀಡಿಯೋನ ಮಾಡ್ತಾ ಇದೀನಿ ಖಂಡಿತ ನೀಟಾಗಿ ಫೋಟೋ ಎಡಿಟಿಂಗ್ ನ ಹೇಳ್ಕೊಡ್ತೀನಿ ಫ್ರೆಂಡ್ಸ್ ಎಲ್ಲರೂ ಕೂಡ ನಿಮ್ಮ ಮೊಬೈಲ್ ನಲ್ಲಿ ಪಿಕ್ಕೋ ಅಪ್ಲಿಕೇಶನ್ ಓಪನ್ ಮಾಡ್ಕೊಳ್ಳಿ ಫ್ರೆಂಡ್ಸ್ ಯಾರಾದ್ರೂ ಇನ್ನೂ ಡೌನ್ಲೋಡ್ ಮಾಡ್ಕೊಳ್ಳಿ ಡಿಸ್ಕ್ರಿಪ್ಷನ್ ಅಲ್ಲಿ ಲಿಂಕ್ ಕೊಟ್ಟಿರ್ತೀನಿ ದಯವಿಟ್ಟು ಹೋಗಿ ಡೌನ್ಲೋಡ್ ಮಾಡ್ಕೊಳ್ಳಿ ಫ್ರೆಂಡ್ಸ್ ನೀವು ಕೆಳಗೆ ಕಾಣ್ತಿರ್ತಕ್ಕಂಥ ಪ್ಲಸ್ ಐಕನ್ ಮೇಲೆ ಕ್ಲಿಕ್ ಮಾಡ್ಬಿಟ್ಟು ಕಟೌಟ್ ಆಪ್ಷನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ ಫ್ರೆಂಡ್ಸ್ ಈಗ ಯಾವುದಾದ್ರು ಒಂದು ಫೋಟೋನ ಸೆಲೆಕ್ಟ್ ಮಾಡ್ಕೊಳ್ಳಿ ಫ್ರೆಂಡ್ಸ್ ದೀಪಿಕಾ ದಾಸ್ ಈ ಒಂದು ಫೋಟೋನ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ ಸ್ವಲ್ಪ ಜಾಸ್ತಿ ಬಂದಿದೆ ನೋಡಿದ್ರೆ ಗೊತ್ತಾಗುತ್ತೆ ಅಲ್ಲಲ್ಲೇ ರೆಡ್ ಮಾರ್ಕ್ ಇದೆಯಾ ಫ್ರೆಂಡ್ಸ್ ಅದನ್ನೆಲ್ಲ ರಿಮೂವ್ ಮಾಡ್ಕೊಳ್ಳಿ ಫ್ರೆಂಡ್ಸ್ ನಾನು ರಿಮೂವ್ ಮಾಡ್ಕೊತೀನಿ ಇಲ್ಲಿ ಎರೇಸರ್ ಇದೆಯಲ್ಲ ಫ್ರೆಂಡ್ಸ್ ಈ ಒಂದು ಎರೇಸರ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಎಲ್ಲ ಎರೇಸ್ ಮಾಡ್ಕೊಳ್ಳಿ ಫ್ರೆಂಡ್ಸ್ ಎಕ್ಸ್ಟ್ರಾ ಏನಿದೆಯೋ ಅದನ್ನೆಲ್ಲ ಎರೇಸ್ ಮಾಡ್ಕೊಳ್ಳಿ ನೀವು ಪೆನ್ಸಿಲ್ ಐಕನ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಬೇಕಾದರೆ ನೀವು ರೆಡ್ ಇನ್ನೂ ಹೆಚ್ಚಿಗೆ ಏನಾದರೂ ಬೇಕು ಅಂದರೆ ಆ್ಯಡ್ ಕೂಡ ಮಾಡ್ಕೊಬೋದು ಫ್ರೆಂಡ್ಸ್ ರೆಡ್ ಮಾರ್ಕಲ್ಲಿ ಬರತಕ್ಕಂಥದ್ದು ಎಲ್ಲಾದ್ರೂ ಕೂಡ ಆ್ಯಡ್ ಮಾ ಆ್ಯಡ್ ಆಗುತ್ತೆ ಫ್ರೆಂಡ್ಸ್ ಈ ರೀತಿ ರಿಮೂವ್ ಮಾಡ್ಕೊಳ್ಳಿ ಫ್ರೆಂಡ್ಸ್ ನೆಕ್ಸ್ಟ್ ನಿಮಗೆ ರೈಟ್ ಮಾರ್ಕ್ ಕಾಣ್ತಿದೆ ಫ್ರೆಂಡ್ಸ್ ಆ ಒಂದು ಆಪ್ಷನ್ ಮೇಲೆ ಎಲ್ಲರೂ ಕೂಡ ಕ್ಲಿಕ್ ಮಾಡಿ ಫ್ರೆಂಡ್ಸ್ ಆ ಒಂದು ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮಗೆ ಇಲ್ಲಿ ಬ್ಯಾಕ್ಗ್ರೌಂಡ್ ಇಮೇಜಸ್ನ ಯಾವ್ದಾದ್ರು ಸೆಲೆಕ್ಟ್ ಮಾಡ್ಕೊಳ್ಳಿ ಫ್ರೆಂಡ್ಸ್ ನಾನು ಕೆಲವೊಂದು ಬ್ಯಾಗ್ರೌಂಡ್ ಇದೆ ಇಲ್ಲಿ ನಾನು ಯಾವ ಬ್ಯಾಕ್ಗ್ರೌಂಡ್ ಸೆಲೆಕ್ಟ್ ಮಾಡ್ಕೊತೀನಿ ಅಂದರೆ ಸ್ಟೈಲ್ ಮೇಲೆ ಕ್ಲಿಕ್ ಮಾಡಿದ್ದೀನಿ ನೆಕ್ಸ್ಟ್ ನೇಚರ್ ಮೇಲೆ ಕ್ಲಿಕ್ ಮಾಡ್ತಾಯಿದ್ದೀನಿ ಟ್ರಾವೆಲ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಈ ಒಂದು ಬ್ಯಾಕ್ಗ್ರೌಂಡ್ ಇಮೇಜ್ನ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್ ನೀವು ಈ ಒಂದು ನೆಕ್ಸ್ಟು ನಾವು ಕಟೌಟ್ ರೆಡಿ ಮಾಡ್ಕೊಂಡಿದ್ದೀವಲ್ಲ ಫ್ರೆಂಡ್ಸ್ ಈ ಕಟೌಟ್ನ ಹೇಗೆ ಯಾವ ಸೈಜಿಗೆ ಬೇಕೋ ಆ ಸೈಜ್ಗೆ ಅಡ್ಜಸ್ಟ್ ಮಾಡ್ಕೊಳ್ಳಿ ಫ್ರೆಂಡ್ಸ್ ನೀವು ಕೆಳಗಡೆ ರೈಟ್ ಮಾರ್ಕ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ನೀವು ರೈಟ್ ಮಾರ್ಕ್ ಕ್ಲಿಕ್ ಮಾಡಿದ್ರೆ ಪ್ಲಸ್ ಐಕಾನ್ ಕಾಣಿಸ್ ಫ್ರೆಂಡ್ಸ್ ಆ ಒಂದು ಐಕನ್ ಮೇಲೆ ಕ್ಲಿಕ್ ಮಾಡಿದ್ರೆ ಕಟೌಟ್ ಅನ್ನೋ ಆಪ್ಷನ್ ಸಿಗುತ್ತೆ ಫ್ರೆಂಡ್ಸ್ ಆ ಒಂದು ಕಟೌಟ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ನಿಮ್ಮ ಒಂದು ಮೊಬೈಲ್ನಲ್ಲಿ ಯಾವುದಾದ್ರೂ ನಿಮ್ಮ ಫೋಟೋನ ಸೆಲೆಕ್ಟ್ ಮಾಡ್ಕೊಳ್ಳಿ ಫ್ರೆಂಡ್ಸ್ ನಾನು ನನ್ನೊಂದೊಂದು ಈ ಫೋಟೋನ ಸೆಲೆಕ್ಟ್ ಮಾಡ್ಕೊತಾ ಇದ್ದೀನಿ ಫ್ರೆಂಡ್ಸ್ ನೆಕ್ಸ್ಟ್ ಇದು ಕೂಡ ಕಟೌಟು ರೆಡಿ ಆಗುತ್ತೆ ಫ್ರೆಂಡ್ಸ್ ಡೈರೆಕ್ಟು ಆಟೋಮೆಟಿಕ್ಕಾಗಿ ಅದೇ ರಿಮೂವ್ ಆಗಿಬಿಟ್ಟು ಕಟೌಟು ರೆಡಿ ಆಗುತ್ತೆ ಫ್ರೆಂಡ್ಸ್ ನೆಕ್ಸ್ಟ್ ನಾನು ಕಟೌಟ್ನ ನೀವು ಹೇಗೆ ಬೇಕೋ ಹಾಗೆ ಅಡ್ಜಸ್ಟ್ ಮಾಡ್ಕೊಳ್ಳಿ ಫ್ರೆಂಡ್ಸ್ ನಾನು ಈ ರೀತಿ ಅಡ್ಜಸ್ಟ್ ಇದ್ದೀನಿ ನೋಡಿ ಫ್ರೆಂಡ್ಸ್ ಜಸ್ಟ್ ಸ್ವಲ್ಪ ಸ್ಲೈಡ್ ಮಾಡಿ ಫ್ರೆಂಡ್ಸ್ ಅದನ್ನ ನೀವು ಜಸ್ಟ್ ಮೇಲೆ ಕಾಣ್ತಿದ್ದೀಯಲ್ಲ ಮಾರ್ಕ್ ಥರ ಅಲ್ಲಿ ಇಟ್ಕೊಂಬಿಟ್ಟು ನೀವು ಸಣ್ಣದಾಗಿ ದೊಡ್ಡದಾಗಿ ಹೇಗೆ ಬೇಕೋ ಹಾಗೆ ಯಾವ ಸೈಜಿಗೆ ಬೇಕೋ ಹಾಗೆ ಸ್ಲೈಡ್ ಮಾಡಿಕೊಳ್ಳಿ ಫ್ರೆಂಡ್ಸ್ ಸಾಕು ಅನಿಸುತ್ತೆ ಸ್ವಲ್ಪ ಎಡಿಟ್ ಮಾಡ್ತಾ ಇದ್ದೀನಿ ನೆಕ್ಸ್ಟ್ ನಾವು ಈ ಒಂದು ಫೋಟೋನ ಸೇವ್ ಮಾಡ್ಕೊಬೇಕು ಅಂದರೆ ಸೇವ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ ಫ್ರೆಂಡ್ಸ್ ನಿಮಗೆ ಸೇವ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ್ರೆ ನೆಕ್ಸ್ಟ್ ನಿಮಗೆ ಒಂದು ಆ್ಯಡ್ ಬರುತ್ತೆ ಫ್ರೆಂಡ್ಸ್ ಒಂದು ತರ್ಟಿ ಸೆಕೆಂಡ್ ಆ್ಯಡ್ ಬರುತ್ತೆ ಆ ಒಂದು ಆ್ಯಡ್ನ ನೋಡಿದ್ರೆ ಆ ಒಂದು ಫೋಟೋ ಸೇವ್ ಆಗುತ್ತೆ ಫ್ರೆಂಡ್ಸ್ ನಿಮ್ಮ ಒಂದು ಗ್ಯಾಲರಿಗೆ ಆ ಒಂದು ಫೋಟೋ ಹಾಗೆಯೇ ಇದನ್ನ ಫುಲ್ ಎಚ್ ಡಿಯಲ್ಲಿ ವಾ ವಿತೌಟ್ ವಾಟರ್ ಮಾರ್ಕ್ ಕೂಡ ಸೇವ್ ಮಾಡ್ಕೊಬೋದು ಫ್ರೆಂಡ್ಸ್ ಯಾವುದೇ ಥರ ಪ್ರೋ ಎಡಿಟಿಂಗ್ಗೋಸ್ಕರ ಪರ್ಚೇಸ್ ಮಾಡ್ಕೊಳೋ ಅದೇನು ಬೇಡ ಫ್ರೆಂಡ್ಸ್ ಪರ್ಚೇಸ್ ಕೇಳುತ್ತೆ ಬಟ್ ಮಾಡ್ಕೊಂಬೇಡಿ ಫ್ರೆಂಡ್ಸ್ ನೆಕ್ಸ್ಟ್ ನಾನು ಇನ್ನೊಂದು ಫೋಟೋನ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ ಈ ಎಡಿಟಿಂಗ್ ಒಂಥರ ಕಲಿಯೋವರೆಗೂ ಮಾಡುವಿದ್ಯೆ ಕಲ್ತ ಮೇಲೆ ಕೋತೀವಿದ್ಯಾ ಅನ್ನೋ ಥರ ಫ್ರೆಂಡ್ಸ್ ನನಗೆ ಎಡಿಟಿಂಗ್ ಮಾಡೋಕ್ಕೆ ಒಂದು ಫೋಟೋನ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಲ್ಲ ಫ್ರೆಂಡ್ಸ್ ಈಗ ಇದನ್ನ ಎಡಿಟ್ ಮಾಡೋಕ್ಕಾಗಲ್ಲ ಫ್ರೆಂಡ್ಸ್ ನಾವು ಈಗ ಎರೇಸ್ ಮಾಡ್ಕೊಳ್ತಾ ಇದ್ದೀನಿ ತೋರಿಸ್ತೀನಿ ಬೇಕಿರಿ ನೋಡಿ ರೈಟ್ ಮಾಡ್ ಮೇಲೆ ಕ್ಲಿಕ್ ಮಾಡಿ ತೋರಿಸ್ತೀನಿ ನೀವು ಎಡಿಟ್ ಮಾಡೋಕ್ಕೋದ್ರೆ ಈ ಒಂದು ಫೋಟೋ ಎಡಿಟಿಂಗಿಗೆ ಅಷ್ಟೊಂದು ಕೂತ್ಕೊಳ್ಳಲ್ಲ ಫ್ರೆಂಡ್ಸ್ ನೀಟಾಗಿ ಅದಕ್ಕೋ ಅವಾಗ ನಾವೇನು ಮಾಡಬೇಕಾಗುತ್ತೆ ಅಂದರೆ ಫ್ರೆಂಡ್ಸ್ ನೋಡಿ ಏನು ಚೇಂಜ್ ಮಾಡೋದು ಬೇಡ ಫ್ರೆಂಡ್ಸ್ ಡೈರೆಕ್ಟ್ ಈ ಒಂದು ಫೋಟೋಗೆ ನಮ್ಮ ಫೋಟೋನ ಕೂರಿಸ್ಕೊಳ್ಳೋಣ ಫ್ರೆಂಡ್ಸ್ ಅದೇ ಹೇಗಪ್ಪ ಅಂದರೆ ನೀವು ಪೆನ್ಸಿಲ್ ಐಕನ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಸ್ಲೈಡ್ ಮಾಡಿ ಫ್ರೆಂಡ್ಸ್ ಆ ಪೆನ್ಸಿಲ್ನ ನಾರ್ಮಲ್ ಎಲ್ರಿಗೂ ಗೊತ್ತಿರುತ್ತಲ್ಲ ಆ ಥರ ಸ್ಲೈಡ್ ಮಾಡಿ ಫ್ರೆಂಡ್ಸ್ ಸ್ಲೈಡ್ ಮಾಡ್ತಾ ಇದ್ದರೆ ನಿಮಗೆ ರೆಡ್ ಮಾರ್ಕಲ್ಲಿ ಏನು ಕಾಣಿಸ್ತಿದೆಯಲ್ಲ ಆ ಒಂದು ಫೋಟೋ ಫುಲ್ಲು ಸೆಲೆಕ್ಟ್ ಆಗುತ್ತೆ ಫ್ರೆಂಡ್ಸ್ ಹಿಂಗೆ ನೋಡಿ ಫ್ರೆಂಡ್ಸ್ ಈ ಥರ ಸ್ಲೈಡ್ ಮಾಡಿ ಫ್ರೆಂಡ್ಸ್ ರೆಡ್ ಮಾರ್ಕಲ್ಲಿ ಏನು ಕಲರ್ ಕೂತ್ಕೊಂತಿದ್ಯಲ್ಲೋ ಕಲರ್ ಕೂತ್ಕೊಳ್ತಿದೆಯಲ್ಲ ಫ್ರೆಂಡ್ಸ್ ಆ ಒಂದು ರೆಡ್ ಕಲರ್ ಫುಲ್ಲು ಸೆಲೆಕ್ಟ್ ಆಗುತ್ತೆ ಫ್ರೆಂಡ್ಸ್ ಈಗ ರೈಟ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ ಫ್ರೆಂಡ್ಸ್ ರೈಟ್ ಮಾರ್ಕ್ ಮೇಲೆ ಕ್ಲಿಕ್ ಮಾಡಿ ಫ್ರೆಂಡ್ಸ್ ನೀವು ರೈಟ್ ಮ್ಯಾಕ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಈ ಒಂದು ಫೋಟೋನ ಅಡ್ಜಸ್ಟ್ ಮಾಡ್ಕೊಳ್ಳಿ ಫ್ರೆಂಡ್ಸ್ ಫುಲ್ ಸೈಜ್ಗೆ ಈಗ ಹಾಫ್ ಸೈಜ್ ಇದೆ ಆ ಒಂದು ಫೋಟೋನ ಫುಲ್ ಸೈಜ್ಗೆ ಅಡ್ಜಸ್ಟ್ ಮಾಡ್ಕೊಳ್ಳಿ ಫ್ರೆಂಡ್ಸ್ ನಾರ್ಮಲ್ ಆಗಿ ಟೂ ಫಿಂಗರ್ ಮಾಡಿಕೊಂಡು ಝೂಮ್ ಮಾಡ್ತೀವಲ್ಲ ಫ್ರೆಂಡ್ಸ್ ಆ ರೀತಿ ಮಾಡ್ಕೊಳ್ಳಿ ಫ್ರೆಂಡ್ಸ್ ಆ ರೀತಿ ಟೂ ಫಿಂಗರಿಂದ ಅಡ್ಜಸ್ಟ್ ಮಾಡ್ಕೊಳ್ಳಿ ಫ್ರೆಂಡ್ಸ್ ಮಾಡ್ಕೊಂಡ್ಮೇಲೆ ಏನು ಮಾಡಬೇಕಿಲ್ಲಿ ಫ್ರೆಂಡ್ಸ್ ರೈಟ್ ಮಾರ್ಕ್ ಮೇಲೆ ಕ್ಲಿಕ್ ಮಾಡಿ ಪ್ಲಸ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ ಔಟ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ನಿಮ್ಮ ಒಂದು ಫೋಟೋನ ಸೆಲೆಕ್ಟ್ ಮಾಡ್ಕೊಳ್ಳಿ ಫ್ರೆಂಡ್ಸ್ ಈಗ ನಿಮ್ಮ ಒಂದು ಫೋಟೋನ ಸೆಲೆಕ್ಟ್ ಮಾಡ್ಕೊಂಡ್ಮೇಲೆ ಅದು ಆಗಿ ಆಟೋಮೆಟಿಕಲಿ ರೆಡಿ ಆಗುತ್ತೆ ಫ್ರೆಂಡ್ಸ್ ನೀವು ಆಗಿ ರೆಡಿ ಆದಮೇಲೆ ಏನು ಮಾಡ್ಬೇಕು ಹೇಳಿ ಫ್ರೆಂಡ್ಸ್ ಜಸ್ಟ್ ಸಿಂಪಲ್ಲಾಗಿ ರೈಟ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಬೇಕು ಆ ಒಂದು ಫೋಟೋನ ಅಡ್ಜಸ್ಟ್ ಮಾಡ್ಕೊಬೇಕು ಫ್ರೆಂಡ್ಸ್ ಹೇಗೆ ಬೇಕೋ ಹಾಗೆ ಯಾ ಯಾವ ರೀತಿ ಬೇಕೋ ನಿಮಗೆ ಆ ರೀತಿ ಅಡ್ಜಸ್ಟ್ ಮಾಡ್ಕೊಬೇಕು ಫ್ರೆಂಡ್ಸ್ ಈ ಒಂದು ಫೋಟೋನ ಅಡ್ಜಸ್ಟ್ ಮಾಡ್ಕೊಂಡ್ಮೇಲೆ ನೀವು ಸೇವ್ ಕೂಡ ಮಾಡ್ಕೊಬೋದು ಸ್ಕ್ರೀನ್ಶಾಟ್ ಕೂಡ ಮಾಡ್ಕೊಬೋದು ಫ್ರೆಂಡ್ಸ್ ನಾನು ಡೈರೆಕ್ಟು ಸ್ಕ್ರೀನ್ಶಾಟ್ನ ಹೊಡ್ಕೊತೀವಿ ಫ್ರೆಂಡ್ಸ್ ಯಾಕಂದರೆ ಎಲ್ಲವನ್ನೂ ಸೇವ್ ಮಾಡಿಕೊಂಡು ಆ್ಯಡ್ಸ್ ನೋಡ್ಕೊಂಡು ಕೂಕೋಳೋಕ್ಕಾಗಲ್ಲ ಫ್ರೆಂಡ್ಸ್ ಮತ್ತೆ ತರ್ಟಿ ಸೆಕೆಂಡ್ಸ್ ಸುಮ್ಮನೆ ಹೋಗ್ತಾ ಇರುತ್ತೆ ವೀಡಿಯೋ ಲೆಂತ್ ತುಂಬಾ ಲೆಂತಿ ವೀಡಿಯೋ ಆಗಿಬಿಡುತ್ತೆ ಫ್ರೆಂಡ್ಸ್ ಬ್ಯಾಕ್ ಬಂದು ಮತ್ತೆ ಕಟೌಟ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ ಫ್ರೆಂಡ್ಸ್ ಕಟೌಟ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ನೀವು ಯಾವುದಾದ್ರು ನಿಮ್ಮ ಒಂದು ಫೋಟೋನ ಸೆಲೆಕ್ಟ್ ಮಾಡ್ಕೊಳ್ಳಿ ಫ್ರೆಂಡ್ಸ್ ಯೂಸ್ ಮಾಡ್ತಕ್ಕಂಥ ಈ ಒಂದು ಫೋಟೋನ ಸೆಲೆಕ್ಟ್ ಮಾಡ್ಕೊತೀನಿ ನಂತರ ಜಾಸ್ತಿ ಫೋಟೋಸ್ ಇಲ್ಲ ಅದಕ್ಕೋಸ್ಕರ ಈ ಒಂದು ಫೋಟೋಸನ್ನೇ ನಾನು ಜಾಸ್ತಿ ಯೂಸ್ ಮಾಡೋದು ಈ ಒಂದು ಫೋಟೋನ ಸೆಲೆಕ್ಟ್ ಮಾಡ್ಕೊತಾ ಇದ್ದೀನಿ ಫ್ರೆಂಡ್ಸ್ ಸೆಲೆಕ್ಟ್ ಮಾಡ್ಕೊಂಡ್ಮೇಲೆ ನೀವು ಪರ್ಸನ್ನಾಗಿ ಯಾವ ಆಟೋಮ್ಯಾಟಿಕಲಿ ಕಟೌಟು ರೆಡಿ ಆಗುತ್ತೆ ಫ್ರೆಂಡ್ಸ್ ಈ ಒಂದು ಕ ನೆಕ್ಸ್ಟ್ ನೀವೇನು ಮಾಡಬೇಕು ಅಂದರೆ ಬ್ಯಾಕ್ಗ್ರೌಂಡ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಗ್ಯಾಲರಿ ಆಪ್ಷನ್ನ ಸೆಲೆಕ್ಟ್ ಮಾಡಿಕೊಂಡು ಈ ಒಂದು ಫೋಟೋನ ಸೆಲೆಕ್ಟ್ ಮಾಡ್ಕೊಳ್ಳಿ ಫ್ರೆಂಡ್ಸ್ ದೀಪಿಕಾ ದಾಸ್ತಿ ಈ ಒಂದು ಫೋಟೋನ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ ನಾನು ಇಲ್ಲಿ ಕಟೌಟ್ ರೆಡಿ ಮಾಡ್ಕೊಳ್ತಿಲ್ಲ ಬ್ಯಾಗ್ರೌಂಡ್ ನಾನಂದೇ ಕಟೌಟ್ ರೆಡಿ ಮಾಡಿಕೊಂಡು ಬ್ಯಾಕ್ಗ್ರೌಂಡ್ ಇಮೇಜ್ನ ಬಿ ದೀಪಿಕಾ ದಾಸ್ ಏನು ಫೋಟೋ ಇತ್ತೋ ಆ ಒಂದು ಫೋಟೋ ಮೇಲೆ ಕೂರಿಸ್ತಾ ಇದ್ದೀನಿ ಫ್ರೆಂಡ್ಸ್ ಡೈರೆಕ್ಟು ಓಕೆ ನಾ ಫ್ರೆಂಡ್ಸ್ ನಾನು ಹಾಗೆ ಕಟೌಟ್ ಹಾಗೆ ಇರಲಿ ಬ್ಯಾಕ್ಗ್ರೌಂಡನ್ನ ಇನ್ನೊಂದು ಫೋಟೋನ ಹಾಕ್ಕೊತೀನಿ ಫ್ರೆಂಡ್ಸ್ ನೀವು ಇಲ್ಲಿ ಆರ್ಟ್ ಸಿಂಬಲ್ ಕಾಣ್ತಿದೆಯಲ್ಲ ಫ್ರೆಂಡ್ಸ್ ಈ ಒಂದು ಬ್ಯಾಕ್ಗ್ರೌಂಡ್ನ ಹಾಕ್ಕೊಂಡು ಫೋಟೋನ ನನ್ನ ಕಟೌಟ್ ಏನಿದೆ ಫ್ರೆಂಡ್ಸ್ ಆ ಒಂದು ಕಟೌಟ್ನ ಅಡ್ಜಸ್ಟ್ ಮಾಡ್ಕೊತೀನಿ ಫ್ರೆಂಡ್ಸ್ ಈಗ ಇದರಲ್ಲಿ ಇರ್ತಕ್ಕಂಥ ಎಲ್ಲ ರೀತಿ ಯಾವ್ಯಾವ ರೀತಿ ಫೋಟೋ ಎಡಿಟಿಂಗ್ ಮಾಡ್ಬೋದು ಕಟೌಟ್ಸಿಂದ ಆ ರೀತಿ ಎಲ್ಲ ರೀತಿಯೂ ಫೋಟೋ ಎಡಿಟಿಂಗ್ನ ಹೇಳ್ಕೊಡ್ತಿದ್ದೀನಿ ಫ್ರೆಂಡ್ಸ್ ಯಾರು ಕೂಡ ವೀಡಿಯೋನ ಸ್ಕಿಪ್ ಮಾಡಿದ ಸ್ಕಿಪ್ ಮಾಡ್ಕೊಂಬಿಡಿ ಫ್ರೆಂಡ್ಸ್ ಫುಲ್ ವೀಡಿಯೋನ ನೋಡಿ ಫ್ರೆಂಡ್ಸ್ ಒಂಚೂರು ಸ್ಕಿಪ್ ಮಾಡಿದಂಗೆ ಫುಲ್ ವೀಡಿಯೋನ ನೋಡಿ ನಾನು ಫ್ರೆಂಡ್ಸ್ ಕಟೌಟೇ ರಿವ್ಯೂ ಮಾಡಿಬಿಟ್ಟು ಹೊಸ ಕಟೌಟ್ ಹಾಕೋಣ ಪ್ಲಸ್ ಐಕಾನ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ನಿಮ್ಮ ಒಂದು ಯಾವುದಾದ್ರು ಒಂದು ಫೋಟೋನ ಸೆಲೆಕ್ಟ್ ಮಾಡ್ಕೊಳ್ಳಿ ಫ್ರೆಂಡ್ಸ್ ರೈಟ್ ಮಾರ್ಕ್ ಮೇಲೆ ಕ್ಲಿಕ್ ಮಾಡಿಕೊಂಡು ಇನ್ನೊಂದು ಕಟೌಟ್ನ ತಂದು ಕೂರಿಸ್ಕೊಬೋದು ಫ್ರೆಂಡ್ಸ್ ನಾನು ಎಲ್ಲ ರೀತಿಯೂ ಹೇಳ್ಕೊಂಡೆ ಬ್ಯಾಗ್ರೌಂಡ್ ಹೇಗೆ ಚೇಂಜ್ ಮಾಡೋದು ಅಂತಲೂ ಹೇಳ್ಕೊಟ್ಟೆ ಹಾಗೆಯೇ ಕಟೌಟ್ನ ಹೇಗೆ ಚೇಂಜ್ ಮಾಡೋದು ಅಂತ ಹೇಳ್ಕೊಟ್ಟೆ ಫ್ರೆಂಡ್ಸ್ ಒಂದು ಫೋಟೋ ತುಂಬಾ ಚೆನ್ನಾಗಿ ಕಾಣ್ತಿದೆ ಅದಕ್ಕೋಸ್ಕರ ಇನ್ನೂ ಒಂದು ಕಟೌಟ್ನ ಇದು ಈ ಒಂದು ಫೋಟೋಗೆ ಹಾಕ್ತೀನಿ ಫ್ರೆಂಡ್ಸ್ ಎಡಿಟ್ ಮಾಡ್ಕೊತೀನಿ ಎಡಿಟ್ ಮಾಡಿ ತೋರಿಸ್ತಾ ಇದ್ದೀನಿ ಇಲ್ಲಿ ಕಾಣಿಸ್ತಿದ್ದ ಈ ಒಂದು ಫೋಟೋನ ವೈಟ್ ಕಲರ್ ಟಿ ಶರ್ಟ್ ಹಾಕ್ಕೊಂಡಿದ್ದೀನಲ್ಲ ಈ ಒಂದು ಫೋಟೋನ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ ಈ ಒಂದು ಫೋಟೋನು ಕೂಡ ಸ್ಲೈಡ್ ಮಾಡಿಬಿಟ್ಟು ಆ ಒಂದು ಹಳೆ ಕಟೋಟ್ ಇತ್ತಲ್ಲ ಅದನ್ನು ಇಂಟು ಮಾಡ್ಕೊಂಬಿಟ್ಟು ಈ ಒಂದು ಕಟೋಟ್ನ ಹೇಗೆ ಬೇಕು ಯಾವ ಸೈಜಿಗೆ ಬೇಕೋ ಆ ಸೈಜ್ಗೆ ಅಡ್ಜಸ್ಟ್ ಇದ್ದೀನಿ ಫ್ರೆಂಡ್ಸ್ ಒಂದು ಫೋಟೋನ ಕ್ಲಿಪ್ ಕ್ಲಿಕ್ ಇದ್ದೀನಿ ಸ್ವಲ್ಪ ದೂರ ಇಟ್ಬಿಟ್ಟು ಫೋಟೋನ ಎಡಿಟಿಂಗ್ ಮಾಡ್ಕೊಂಡು ಸ್ಕ್ರೀನ್ಶಾಟ್ನ ಹೊಡ್ಕೊಂಡು ಫೋಟೋನ ಸೇವ್ ಇದ್ದೀನಿ ಫ್ರೆಂಡ್ಸ್ ಯಾಕಂದರೆ ತಮ್ಮನ್ನ ಇಲ್ಲಿ ಎಡಿಟ್ ಮಾಡೋಕ್ಕೆ ಫೋಟೋಗಳು ಬೇಕು ಅದು ಬ್ಯಾಕ್ಗ್ರೌಂಡ್ ಇಮೇಜ್ನ ಚೇಂಜ್ ಮಾಡ್ಕೊಳೋ ಫ್ರೆಂಡ್ಸ್ ಬೇರೊಂದು ಬ್ಯಾಕ್ಗ್ರೌಂಡ್ ಇಮೇಜ್ನ ಸೆಲೆಕ್ಟ್ ಮಾಡ್ಕೊಳ್ಳಿ ಫ್ರೆಂಡ್ಸ್ ಈ ಬ್ಯಾಕ್ಗ್ರೌಂಡ್ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ ಈಗ ಪ್ರೆಸ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ ಕಟ್ಔಟ್ಗೆ ಹೋಗ್ಬಿಟ್ಟು ನಿಮ್ಮ ಒಂದು ಫೋಟೋನ ಸೆಲೆಕ್ಟ್ ಮಾಡ್ಕೊಳ್ಳಿ ಫ್ರೆಂಡ್ಸ್ ನಾನು ನನ್ನ ಒಂದು ಈ ಒಂದು ಫೋಟೋನ ಸೆಲೆಕ್ಟ್ ಮಾಡ್ಕೊತಾ ಇದ್ದೀನಿ ಫ್ರೆಂಡ್ಸ್ ಯಾವಾಗಲೂ ಸೆಲೆಕ್ಟ್ ಮಾಡ್ಕೊತಿದ್ನಲ್ಲ ಫ್ರೆಂಡ್ಸ್ ಅದೇ ಫೋಟೋನ ಸೆಲೆಕ್ಟ್ ಮಾಡ್ಕೊತಾ ಇದ್ದೀನಿ ಎಲ್ಲಿದೆ ಆ ಫೋಟೋ ಇಲ್ಲಿದೆ ನಡ್ಕೊಂಬರ್ತಿರ್ತಕ್ಕಂಥದ್ದು ಇರೋದೇ ಇದೊಂದು ಫೋಟೋ ಫ್ರೆಂಡ್ಸ್ ಎಡಿಟ್ ಮಾಡೋಕ್ಕೆ ಜಾಸ್ತಿ ಫೋಟೋಸ್ ಇಲ್ಲ ಈ ಒಂದು ಫೋಟೋನ ಸ್ಲೈಡ್ ಮಾಡ್ಕೊಳ್ಳಿ ಫ್ರೆಂಡ್ಸ್ ಹೇಗೆ ಬೇಕೋ ಎಲ್ಲಿಗೆ ಬೇಕೋ ಅಲ್ಲಿಗೆ ಅಡ್ಜಸ್ಟ್ ಮಾಡ್ಕೊಳ್ಳಿ ಮಾಡ್ಕೊಂಡ್ಮೇಲೆ ಏನು ಸ್ಕ್ರೀನ್ ಸ್ಕ್ರೀನ್ಶಾಟ್ ತಗೊಳ್ತೀನಿ ಅಷ್ಟೇ ಇನ್ನೇನು ಮಾಡಲ್ಲ ಫ್ರೆಂಡ್ಸ್ ಆಗ ಮಾಡಬೇಡಿ ಫ್ರೆಂಡ್ಸ್ ಮತ್ತೆ ಕ್ರಾಪ್ ಮಾಡ್ಕೊಂಡ್ರೆಲ್ಲ ಕೂತ್ಕೊಬೇಕಾಗದೆ ಡೈರೆಕ್ಟ್ ನೀವು ತರ್ಟಿ ಸೆಕೆಂಡ್ ಆ್ಯಡ್ ಬಂದರೂ ಪರವಾಗಿಲ್ಲ ಎಚ್ ಡಿಯಲ್ಲಿ ನೀವು ಸೇವ್ ಮಾಡ್ಕೊಳ್ಳಿ ಫ್ರೆಂಡ್ಸ್ ವಿಥೌಟ್ ವಾಟರ್ ಮಾರ್ಕು ನನ್ನ ಸ್ಕ್ರೀನ್ಶಾಟ್ ಓಡಿದ್ರು ಕೂಡ ಮತ್ತೆ ಕ್ರಾಪ್ ಮಾಡ್ಕೊಬೇಕು ಹಾಗಿದ್ರೆ ಪಿಕ್ಕು ಅನ್ನೋದು ವಾಟರ್ ಮಾರ್ಕ್ ಕೂಡ ಬರುತ್ತೆ ಫ್ರೆಂಡ್ಸ್ ಈಗ ಮತ್ತೆ ಇನ್ನೊಂದು ಬ್ಯಾಕ್ಗ್ರೌಂಡನ್ನ ಸೆಲೆಕ್ಟ್ ಮಾಡ್ಕೊತಾ ಇದ್ದೀನಿ ಕಾರಲ್ಲಿ ಕೂತಿದ್ದಾರೆ ಫ್ರೆಂಡ್ಸ್ ಗುಲಾಬಿ ಫ್ರೆಂಡ್ ಗುಲಾಬೀಸ್ ಜೊತೆ ಈ ಒಂದು ಫೋಟೋನ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ ನೆಕ್ಸ್ಟ್ ಕಾರ್ ಪಕ್ಕ ನಾನು ನಿಂತಿರೋ ಥರ ಎಡಿಟ್ ಮಾಡ್ಕೊತಾ ಇದ್ದೀನಿ ಇದೇ ಕೊನೆ ಫೋಟೋ ಫ್ರೆಂಡ್ಸ್ ಎಡಿಟ್ ಮಾಡಿ ತೋರಿಸ್ತಾ ಇದ್ದೀನಿ ನೋಡ್ಕೊಳ್ಳಿ ಸೆಲೆಕ್ಟ್ ಕಟ್ ಔಟ್ ರೆಡಿ ಇದೆ ಅದನ್ನು ಅಡ್ಜಸ್ಟ್ ಮಾಡಿಕೊಂಡು ಫೋಟೋನ ಸೇವ್ ಮಾಡ್ಕೊಳೋದು ಫ್ರೆಂಡ್ಸ್ ಇಷ್ಟೇ ಫ್ರೆಂಡ್ಸ್ ಇಷ್ಟು ಸಿಂಪಲ್ಲಾಗಿ ಎಡಿಟಿಂಗ್ನ ಇದ್ದೀನಿ ದಯವಿಟ್ಟು ಎಲ್ಲರೂ ಕೂಡ ಎಡಿಟ್ ಮಾಡ್ಕೊಳ್ಳಿ ನಿಮ್ಮ ಒಂದು ಫೋಟೋಸನ್ನ ಈಗ ನಾನು ಎಡಿಟ್ ಆಗಿರ್ತಕ್ಕಂಥ ಫೋಟೋಗಳು ಯಾವ ರೀತಿ ಬಂದಿದ್ದಾವೆ ಅಂತ ಫೋಟೋಗಳನ್ನ ರಿವ್ಯೂನ ತೋರಿಸ್ತೀನಿ ಫ್ರೆಂಡ್ಸ್ ಫ್ರೆಂಡ್ಸ್ ಒಂದೊಂದು ಫೋಟೋಗಳು ಸಹ ತುಂಬಾನೇ ಅಂದರೆ ತುಂಬ ಚೆನ್ನಾಗಿ ಬಂದಿದ್ದಾರೆ ಫ್ರೆಂಡ್ಸ್ ನೀವು ಆರಾಮ್ಸೆ ಫ್ರೇಮ್ ಹಾಕ್ ಮಾಡಿಸ್ಕೊಬೋದು ಹಾಗೇನೆ ಬ್ಯಾಗ್ರೌಂಡ್ ನೀವು ವಾಲ್ಪೇಪರ್ಗೂ ಹಾಕೊಬೋದು ಬ್ಯಾಕ್ ಗ್ರೌಂಡ್ಗೆ ಹಾಕೊಬೋದು ಒಂಥರ ಫ್ಯಾನ್ಸ್ ಯಾರು ಇದ್ರೆ ಫ್ಯಾನ್ಸಿಗೆ ತುಂಬಾ ಖುಷಿ ಆಗ್ತಾ ಖುಷಿ ಆಗುತ್ತೆ ಫ್ರೆಂಡ್ಸ್ ಯಾಕೆಂದರೆ ನಮ್ಮ ಒಂದು ಹೀರೋ ಅಥವಾ ಹೀರೋಯಿನ್ಸ್ ಜೊತೆ ನಾವು ಹೋಗ್ಬಿಟ್ಟು ಫೋಟೋಸ್ ಆಗಲಿ ಕೆಲವು ಎಲ್ಲರೂ ಕೂಡ ಹೋಗ್ಬಿಟ್ಟು ಫೋಟೋಸ್ ಆಗಲಿ ವೀಡಿಯೋಸ್ ಆಗಲಿ ತೆಗೆಸ್ಕೊಳಕಾಗಲ್ಲ ಅಂದರೆ ಈ ರೀತಿ ಎಡಿಟ್ ಮಾಡ್ಕೊಳೋದ್ರಿಂದ ಅವರಿಗೆ ಒಂಥರ ಒಂದು ಸ್ವಲ್ಪ ಖುಷಿಯಾಗುತ್ತೆ ಫ್ರೆಂಡ್ಸ್ ಇವತ್ತಿನ ವೀಡಿಯೋದಲ್ಲಿ ನಾವು ತಿಳ್ಕೊಂಡ್ವಿ ಹೇಗೆ ಅವು ಹೀರೋಯಿನ್ಸ್ ಜೊತೆ ಫೋಟೋ ಎಡಿಟಿಂಗ್ ಅವ್ರ ಜೊತೆನೇ ಇರೋ ಥರ ಎಡಿ ಫೋಟೋ ಎಡಿಟಿಂಗ್ನ ಮಾಡ್ಕೊಳ್ಳೋದು ಹೇಗೆ ಅಂತ ಇದು ಹೀರೋಯಿನ್ಸಿಗೆ ಅಥವಾ ಇಂಥ ಪರ್ಟಿಕ್ಯುಲರ್ ಇವ್ರಿಗೋಸ್ಕರನೇ ಅಂತ ಏನಿಲ್ಲ ಫ್ರೆಂಡ್ಸ್ ಈ ಒಂದು ಫೋಟೋ ಎಡಿಟ್ನ ನೀವು ಹೀರೋಗಳ್ಗೂ ಬಳಸ್ಕೊಬೋದು ಹೀರೋಯಿನ್ಸ್ಗೂ ಬಳಸ್ಕೊಬೋದು ಹಾಗೆ ನಿಮ್ಮ ಫ್ಯಾಮಿಲಿ ಇರೋರ ಜೊತೆ ಬೇಕಾದ್ರೂ ಫೋಟೋ ಎಡಿಟಿಂಗ್ನ ಮಾಡ್ಕೊಬೋದು ಜೊತೆಗೆ ಫೇಮಸ್ ಪ್ಲೇಸಲ್ಲಿರೋ ಥರ ಫೋಟೋಗಳ್ನ ಎಡಿಟಿಂಗ್ ಮಾಡ್ಕೊಬೋದು ಫ್ರೆಂಡ್ಸ್ ಅದು ನಿಮ್ಮಿಷ್ಟಕ್ಕೆ ಬಿಟ್ಟು ಫ್ರೆಂಡ್ಸ್ ನಿಮ್ಮ ಚಾಯ್ಸು ನಿಮಗೆ ಹೇಗೆ ಬೇಕೋ ಹಾಗೆ ಎಡಿಟಿಂಗ್ ಮಾಡ್ಕೊಳ್ಳಿ ಫ್ರೆಂಡ್ಸ್ ನಾನು ಜಸ್ಟ್ ಹೇಗೆ ಎಡಿಟ್ ಮಾಡೋದು ಈ ಥರ ಫೋಟೋಗಳನ್ನ ಅಂತ ಮಾ ತಿಳಿಸ್ಕೊಟ್ಟಿದ್ದೀನಿ ಫ್ರೆಂಡ್ಸ್ ಇವತ್ತಿನ ಈ ಒಂದು ಫೋಟೋ ಎಡಿಟಿಂಗ್ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು ದಯವಿಟ್ಟು ಲೈಕ್ ಮಾಡಿ ಹಾಗೆಯೇ ವೀಡಿಯೋಗೆ ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಫ್ರೆಂಡ್ಸ್ ಕಮೆಂಟ್ ಮಾಡ್ತಕ್ಕಂಥ ಪ್ರತಿಯೊಬ್ಬರಲ್ಲಿ ನಾನು ಕೇಳ್ಕೊಳೋದು ಇಷ್ಟೇ ಯಾರೋ ಒಂದು ಫೋಟೋಗಳಿಗೆ ಎಡಿಟ್ ಮಾಡಬೇಕು ಫೋಟೋಗಳ್ನ ಅಂತ ಅವರ ಒಂದು ನೇಮ್ಗಳನ್ನ ಫೇಮಸ್ ಪ್ಲೇಸ್ ಆಗಿರ್ಬೋದು ಹೀರೋಯಿನ್ಸ್ ಆಗಿರ್ಬೋದು ಹಾಗೆಯೇ ಹೀರೋಗಳಾಗಿರ್ಬೋದು ಅವರ ಒಂದು ನೇಮ್ಗಳ್ನ ನೀವು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಫ್ರೆಂಡ್ಸ್ ಹಾಗೆಯೇ ವೀಡಿಯೋನ ಆದಷ್ಟು ಜನಕ್ಕೆ ಶೇರ್ ಮಾಡಿ ಫ್ರೆಂಡ್ಸ್ ನಾ ಆಲ್ಮೋಸ್ಟ್ ನಾನು ಎಲ್ಲ ಹೀರೋ ಹೀರೋಯಿನ್ಸ್ಗಳ ಜೊತೆ ಫೋಟೋ ಎಡಿಟಿಂಗ್ ಮಾಡೋದು ಹೇಗೆ ಅಂತ ತಿಳಿಸ್ಕೊಡ್ಬೇಕು ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್ ಸೊ ದಯವಿಟ್ಟು ವಿಕಾ ದಾಸ್ ಅವ್ರ ಜೊತೆ ಇರೋ ಥರ ಎಡಿಟಿಂಗ್ ಮಾಡೋದು ಹೇಗೆ ಅಂತ ತಿಳಿಸ್ಕೊಟ್ರೆ ಫ್ರೆಂಡ್ಸ್ ಅವರ ಒಂದು ಫ್ಯಾನ್ಸ್ ಯಾರಾದರೂ ಇದ್ದರೆ ಅಥವಾ ವೀಡಿಯೋನ ನೋಡ್ತೇವೆ ದಯವಿಟ್ಟು ಅವರಿಗೆ ಅವರ ಫ್ಯಾನ್ಸ್ಗಳಿಗೆ ವೀಡಿಯೋನ ಶೇರ್ ಮಾಡಿ ಫ್ರೆಂಡ್ಸ್ ಮುಂದಿನ ವೀಡಿಯೋದಲ್ಲಿ ಇದಕ್ಕಿಂತ ಒಂದು ಒಳ್ಳೆ ಫೋಟೋ ಎಡಿಟಿಂಗ್ ಅಪ್ಲಿಕೇಶನ್ ಮುಖಾಂತರ ಇದ್ಕಿನ್ನ ಒಂದು ಒಳ್ಳೆ ಫೋಟೋ ಎಡಿಟ್ನ ಹೇಗೆ ಮಾಡೋದು ಅಂತ ಖಂಡಿ ತಿಳಿಸ್ಕೊಡೋಕ್ಕೆ ಮತ್ತೆ ಬರ್ತೀನಿ ಫ್ರೆಂಡ್ಸ್ ಅಲ್ಲಿವರೆಗೂ ಬಾಯ್ ಫ್ರೆಂಡ್ಸ್ ನನ್ನ ಒಂದು ವೀಡಿಯೋಸ್ಗಳನ್ನ ಎಲ್ಲ ನನ್ನ ಎಲ್ಲ ವೀಡಿಯೋಸ್ಗಳನ್ನ ನೋಡ್ತಾ ಇರಿ ಹಾಗೆಯೇ ಆದಷ್ಟು ಜನಕ್ಕೆ ಶೇರ್ ಮಾಡ್ತಾ ಇರಿ ಫ್ರೆಂಡ್ಸ್ ಥ್ಯಾಂಕ್ಸ್ ಫಾರ್ ವಾಚಿಂಗ್ ಮೈ ವೀಡಿಯೋಸ್